ಎಲ್ಲರ ಜೀವನದಲ್ಲಿ ಬರುವಂತಹ ವಿಘ್ನಗಳನ್ನು ದೂರಗೊಳಿಸಿ ನಮಗೆ ಯಾವಾಗಲೂ ಸುಖ ಶಾಂತಿಯನ್ನು ಕೊಡುವಂಥ ಗಣೇಶನ ನಾವು ನೆನೆಸ್ಕೊಳ್ಳೋದು ನಮಗೆಲ್ಲರಿಗೂ ಒಂದು ಬಂದಿರುವಂತಹ ಒಂದು ಸಂಪ್ರದಾಯ. ಅದೇ ರೀತಿ ನಾವೆಲ್ಲರೂ ಒಂದು ಕಡೆ ಎಲ್ಲೇ ಇರಲಿ ನಾವು ಸೇರ್ತೇವೆ. ಒಂದು ಹಳ್ಳಿ ಅಂದರೆ ಒಂದು ಇನ್ನೂರು ಮುನ್ನೂರು ನಾನ್ನೂರು ಎಕರೆ ವಿಸ್ತೀರ್ಣದಲ್ಲಿ ಇರುವಂಥದ್ದು ಒಂದು ಹಳ್ಳಿ ಅಂತ ಹೇಳ್ತೇವೆ ನಾವು. ಆದರೆ ನಾವಿಲ್ಲಿ ಕೇವಲ ಒಂದು ನಾಲ್ಕು ಐದು ಎಕರೆ ಒಳಗೆ ಇಡೀ ಭಾರತವನ್ನು ನೋಡ್ತೇವೆ. ಯಾಕೆಂದರೆ ಇಲ್ಲಿ ಎಲ್ಲ ಥರದ ಎಲ್ಲ ರಾಜ್ಯದ ಜನರು ಇಲ್ಲಿ ಸೇರಿರ್ತೀರಿ. ಇದು ಒಂದು ಭಾರತ ದೇಶವೇ. ಎಲ್ಲ ರೀತಿಯ ಅನುಭವ, ಎಲ್ಲ ರೀತಿಯ ಉದ್ಯೋಗವನ್ನು ಮಾಡಿ ಎಲ್ಲ ಥರದ ಭಾಷೆಗಳಿರುವಂಥ ಒಂದು ಸ್ಥಳಗಳೇ ಈ ರೀತಿ ಸೇರ್ಕೊಳ್ಳಿಕ್ಕೆ ಒಂದು ಅವಕಾಶ. ಸಾವಿರಾರು ವರ್ಷಗಳಿಂದ ನಮ್ಮ ಪೂರ್ವಿಕರು ಯಾವುದಕ್ಕೆ ಗಮನ ಕೊಡದೇ ಇದ್ರು ಆರೋಗ್ಯಕ್ಕೆ ಗಮನ ಕೊಡ್ತಾ ಇದ್ರು. ಆರೋಗ್ಯ ಮತ್ತು ಶಿಕ್ಷಣ ಬಹಳ ಬಹಳ ಮುಖ್ಯ. ಅದರಲ್ಲೂ ಆರೋಗ್ಯ ಅನ್ನೋದು ಇವತ್ತಿನ ದಿನದಲ್ಲಿ, ಇತ್ತೀಚಿನ ದಿನದಲ್ಲಿ ಏನಾಗಿದೆ ಅಂದ್ರೆ, ನಾವು ಅದೊಂದನ್ನು ಮರೆತು ಬಾಕಿ ಎಲ್ಲದರ ಹಿಂದೆ ಹೋಗ್ತಾ ಇದ್ದೇವೆ. ಚೆನ್ನಾಗಿ ನೆನಪಿಟ್ಕೊಳ್ಳಿ, ಇವತ್ತು ನಿಮ್ಮ ಆರೋಗ್ಯದ ಮುಂದೆ ಬಾಕಿ ಎಲ್ಲವೂ ಶೂನ್ಯ. ನಿಮ್ಮ ಮನೆಯಲ್ಲಿ ಕಾರ್ ಇರ್ಬೋದು, ಮನೆ ಇರ್ಬೋದು, ನೆಂಟರಿರ್ಬೋದು, ಬ್ಯಾಂಕ್ ಬ್ಯಾಲೆನ್ಸ್ ಇರ್ಬೋದು, ರಿಲೇಷನ್ಗಳಿರ್ಬೋದು, ಎಲ್ಲ ಥರದಲ್ಲಿ ಇರ್ಬೋದು. ಎಲ್ಲ ಇದ್ದು ಆರೋಗ್ಯ ಇಲ್ಲ ಅಂದ್ರೆ ನೀವೇನು ಮಾಡ್ಲಿಕ್ಕಾಗಲ್ಲ. ನೀವೇ ಒಂದು ಎಕ್ಸಾಂಪಲ್ ತಗೊಳ್ಳಿ ಬೇಕಾದ್ರೆ, ಯಾವಾಗಾದ್ರೂ ನಿಮ್ಗೆ ಜ್ವರ ಬಂದಾಗ, ನೆಗಡಿ ಬಂದಾಗ, ತಲೆನೋವು ಬಂದಾಗ ಯಾರಾದ್ರೂ ಕನ್ನಡಿ ಮುಂದೆ ಹೋಗಿ ತಲೆ ಬಾಚ್ಕೊಂಡು ಮೇಕಪ್ ಹಾಕಿಟ್ಕೊಂಡಿದ್ದೀರಾ? ಇಲ್ಲ. ಯಾಕೆ ಅಂದ್ರೆ ನಿಮ್ಗೆ ಆರೋಗ್ಯ ಇಲ್ಲ. ಆರೋಗ್ಯದ ಮುಂದೆ ನಿಮ್ಮ ಎಲ್ಲಾ ಸಂಪತ್ತು ಶೂನ್ಯ. ಚೆನ್ನಾಗಿ ನೆನಪಿಟ್ಕೊಳ್ಳಿ. ಈಗ ನೀವು ನಿಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡ್ಕೊಳ್ಳಿಕ್ಕೆ ಬಹಳ ಸರಳವಾದ ವಿಧಾನಗಳು ಇದೇನು ನಾನು ಹೇಳ್ತಾ ಇರೋದು, ನಾನು ಹೊಸದೇನು ಹೇಳ್ತಾ ಇಲ್ಲ. ಎಲ್ಲ ಹಿಂದೆ ನಮ್ಮ ಪೂರ್ವಿಕರು, ನಮ್ಮ ಋಷಿ ಮುನಿಗಳು ನಿಮ್ಗೆ ಏನ್ ಹೇಳ್ಕೊಟ್ಟಿದ್ದಾರೆ ಅದನ್ನ ನಾನು ನಿಮ್ಗೆ ಇಲ್ಲಿ ನೆನ್ಪು ಮಾಡ್ಲಿಕ್ಕೆ ಬಂದಿದ್ದೀನಿ ಅಷ್ಟೇ. ಇದ್ಯಾವುದು ನಂದು ಸ್ವಂತ ಅಲ್ಲ. ಸಾವಿರಾರು ವರ್ಷ ಸೂಕ್ಷ್ಮವಾಗಿ ಇವತ್ತು ಗಮನಿಸಿರ್ಬೋದು, ನಾವೆಲ್ಲರೂ ಆರೋಗ್ಯದ ಕಡೆಗೆ ತುಂಬಾ ನೆಗ್ಲೆಕ್ಟ್ ಮಾಡ್ತಾ ಇದ್ದೇವೆ. ಯಾವಾಗೋ ಒಂದು ದಿನ ಸಮಸ್ಯೆ ಬಂದಾಗ ನಾವು ಓಡೋಗೋಕ್ ಮೊದಲು ಸ್ವಲ್ಪ ಮುನ್ನೆಚ್ಚರಿಕೆಯನ್ನ ವಹಿಸ್ಕೊಂಡ್ರೆ ನಾವು ಆರಾಮಾಗಿರ್ಬೋದು. ಈ ದೇಹವನ್ನ ನಿಮಗೆ ನಮಗೆಲ್ಲ ಕೊಟ್ಟಿರೋದು ಭಗವಂತ. ಅವನು ಕೊಡುವಾಗ ಅದಕ್ಕೊಂದು ಕೆಲವು ನಿಯಮಗಳನ್ನ ಇಟ್ಟಿದ್ದಾನೆ.
ಯಾವ ನಿಯಮಗಳನ್ನ ಇಟ್ಟಿದ್ದಾನೆ? ಈಗೆಲ್ಲ ನೀವು ಹೋಗಿ ಕಾರ್ ತಗೊಳ್ತೀರಾ, ಬೈಕ್ ತಗೊಳ್ತೀರಾ, ಅಲ್ಲಿ ತಗೊಳ್ಳುವಾಗ ಅಲ್ಲಿ ಶೋರೂಮ್ನವ್ರು ಹೇಳ್ತಾರೆ ಇದಕ್ಕೆ ಪೆಟ್ರೋಲೇ ಹಾಕಬೇಕು, ಇದಕ್ಕೆ ಇಷ್ಟು ಕಿಲೋಮೀಟ್ರ್ ಓಡಾದ್ಮೇಲೆ ಆಯಿಲ್ ಚೇಂಜ್ ಮಾಡಬೇಕು, ಆಮೇಲೆ ಇಷ್ಟು ಸಾವಿರ ಕಿಲೋಮೀಟ್ರ್ ಓಡಿದ ಮೇಲೆ ಒಂದು ಸರ್ವಿಸ್ ಮಾಡಬೇಕು. ನೋಡಿ, ಅದೊಂದು ನಾಲ್ಕು ವರ್ಷ ಐದು ವರ್ಷ ನಮ್ಮ ಜೊತೆಲಿರುವಂಥ ವೆಹಿಕಲ್ಗೆ ಅಷ್ಟು ನಿಯಮ ಇರಬೇಕಾದ್ರೆ, ಈ ಭಗವಂತ ಕೊಟ್ಟಂತ ಈ ದೇಹ ನೂರಿಪ್ಪತ್ತು ವರ್ಷ, ನಿಮ್ಮ ನಮ್ಮ ಎಲ್ಲರ ಆಯಸ್ಸು ನೂರಿಪ್ಪತ್ತು ವರ್ಷ, ನಾವೆಲ್ಲರೂ ಬದುಕಿ ಉಳಿಯೋದು ನೂರಿಪ್ಪತ್ತು ವರ್ಷ. ಯಾಕೆಂದ್ರೆ ಹಿಂದೆ ನಮ್ಮೆಲ್ಲ ಋಷಿಮುನಿಗಳು ಅದನ್ನ ತಿಳಿಸಿ ಹೋಗಿದ್ದಾರೆ. ಅದಕ್ಕೆ ಮೂಲ ಕಾರಣ ನಮ್ಮ ಆರೋಗ್ಯಕ್ಕೆ ಆಹಾರ. ಆಹಾರ ಬಹಳ ಮುಖ್ಯ. ಆ ಆಹಾರವನ್ನ ನಾವು ಪಡಿಬೇಕಾದ್ರೆ ನಮ್ಗೆ ಆಹಾರ ಬರೋದು ಭೂಮಿಯಿಂದ. ನಮ್ಗೆ ಶುದ್ಧವಾದ ಆಹಾರ ಬೇಕು ಅಂದ್ರೆ ನಾವು ಭೂಮಿಯನ್ನ ಶುದ್ಧವಾಗಿ ಇಟ್ಕೊಳ್ಬೇಕು. ಆ ಶುದ್ಧವಾಗಿ ಭೂಮಿಯನ್ನ ಇಟ್ಟುಕೊಂಡಾಗ ಅದರಲ್ಲಿ ಬಂದಂತ ಆಹಾರವನ್ನ ನಾವು ಸೇವಿಸಿದಾಗ ಆ ಆಹಾರದಿಂದ ನಮ್ಮ ದೇಹಕ್ಕೆ ಬೇಕಾದಂತ ಎಲ್ಲಾ ರೀತಿಯ ಎನರ್ಜಿ ಸಿಗುತ್ತೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಈ ಹಸಿರು ಕ್ರಾಂತಿಯ ಹೆಸರಿನಲ್ಲಿ ಸಾವಿರದ ಒಂಬೈನೂರ ಅರವತ್ತ ಐದರಿಂದ ಈಚೆ ನಮ್ಮ ಭಾರತದಲ್ಲಿ ಆಹಾರ ಕಮ್ಮಿ ಇದೆ, ನಾವು ಹೆಚ್ಚು ಆಹಾರ ಬೆಳಿಬೇಕು ಅಂತ ಹೇಳಿ ನಾವು ಭೂಮಿಗೆ ಹಿಂದಿನ ಕಾಲದಲ್ಲಿ ಬಳಸುತ್ತಿದ್ದಂಥ ದೇಶಿ ಹಸುವಿನ ಗೊಬ್ಬರವನ್ನು ಬಿಟ್ಟು ಎಲ್ಲ ರೀತಿಯ ರಾಸಾಯನಿಕ ಗೊಬ್ಬರಗಳನ್ನ, ಕೀಟನಾಶಕಗಳನ್ನ, ಕಳೆನಾಶಕಗಳನ್ನ ಬಳಸಿ ನಾವೆಲ್ಲ ಜಾಸ್ತಿ ಬೆಳೆದಿದ್ದೇವೆ. ಜಾಸ್ತಿ ಬೆಳಿಬೇಕು ಅನ್ನೋ ಒಂದೇ ಒಂದು ಆಸೆಯಿಂದ ಇವತ್ತು ಭೂಮಿಯನ್ನ ನಾವೆಲ್ಲರೂ ಬರಡು ಮಾಡಿಟ್ಟಿದ್ದೇವೆ. ಏನೋ ಕೆಲವು ಕಾರಣಾಂತರದಿಂದ ನೀವೆಲ್ಲ ನಿಮ್ಮ ಹಳ್ಳಿಯಿಂದ ಬಂದು ಬೆಂಗಳೂರು ನಗರ ಸೇರ್ಕೊಂಡಿದ್ದೀರಿ, ತಪ್ಪಿಲ್ಲ. ಉದ್ಯೋಗಕ್ಕಾಗಿ ಬಂದಿದ್ದೀರಿ, ಆರೋಗ್ಯ ಉಳಿಸ್ಕೊಳ್ಳೋಕೆ ಬಂದಿದ್ದೀರಿ, ಆನ್ ಸ್ವಲ್ಪ ದಿನ ಇಲ್ಲಿ ಇರ್ಲಿಕ್ಕೆ ಅಂತ ಬಂದಿದ್ದೀರಿ. ಆದ್ರೆ ನಿಮ್ಮ ನಮ್ಮ ಎಲ್ಲ ಹಿಂದಿನ ಪೂರ್ವಿಕರು ರೈತರೇ. ಈಗ ನೀವೇ ನೋಡಿ, ನಿಮ್ಮ ಎರಡು ಮೂರು ತಲೆಯಾಂತರ ಹಿಂದಿನ ಲೆಕ್ಕ ಹಾಕೊಳ್ಳಿ, ನಿಮ್ಮ ತಾತ ಅಜ್ಜಿ ಯಾರೋ ಒಬ್ರು ಪೂರ್ವಿಕರು ಇರ್ತಾರೆ, ಅವ್ರಿಗೊಂದು ಸ್ವಲ್ಪ ಜಮೀನು ಇರ್ತದೆ. ನೀವು ಇಲ್ಲಿ ಬಂದು ಇದ್ದಷ್ಟು ದಿನ ಇಲ್ಲಿ ಇದ್ದು ನಿವೃತ್ತಿ ಆಗುವಂತ ಸಮಯಕ್ಕೆ ಖಂಡಿತ ನೀವೆಲ್ಲ ವಾಪಸ್ ನಿಮ್ಮ ಊರಿಗೆ ಹೋಗ್ಲೇಬೇಕು. ನೀವು ಇಲ್ಲಿ ಇರ್ಲಿಕ್ಕೆ ಯಾರು ಇಲ್ಲಿ ಇಷ್ಟಪಡಬೇಡಿ. ನೀವು ಮಾಡಿರುವಂತ ಆಸ್ತಿ ಮನೆಗಳಿದ್ರೆ ನಿಮ್ಮ ಮಕ್ಕಳು ನೋಡ್ಕೊಳ್ತಾರೆ. ನಿಮ್ಮ ಆರೋಗ್ಯ ಉಳಿಬೇಕಂದ್ರೆ ನೀವೆಲ್ಲರೂ ವಾಪಸ್ ನಿಮ್ಮ ಊರಿಗೆ ಹೋಗ್ಲೇಬೇಕು. ಇಲ್ಲದಿದ್ದರೆ ನಾನು ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಬೆಂಗಳೂರಿನ ಬೇರೆ ಬೇರೆ ಕಡೆ ಈ ತರ ಅಪಾರ್ಟ್ಮೆಂಟಲ್ಲೆಲ್ಲ ನಾನು ಕ್ಲಾಸ್ ಮಾಡಿದ್ದೀನಿ. ಕರೋನಾ ಬಂದಮೇಲೆ ನಾನು ಕ್ಲಾಸ್ ಮಾಡೋಕ್ಕೆ ಆಗಿಲ್ಲ, ಯಾಕೆಂದ್ರೆ ಅದಕ್ಕೆ ನನಗೆ ಸಮಯನೂ ಸಿಕ್ಕಿಲ್ಲ, ಅವಕಾಶನೂ ಸಿಕ್ಕಿಲ್ಲ. ಆಗ ನಾನೊಂದು ಮಾತು ಹೇಳಿದ್ದೆ ಅವರಿಗೆ, ನಿಮ್ಮ ಏ, ಮಾರತಹಳ್ಳಿ ಹತ್ರ ಒಂದು ಸಾಯಿ ಅಪಾರ್ಟ್ಮೆಂಟ್ ಅಂತ ಇದೆ, ಅಲ್ಲಿ ಒಂದು ಐನೂರು ಮನೆಗಳು ಬರ್ತಾರೆ ಒಂದು ಜಾಗ. ಅಲ್ಲಿ ನಾನು ಹೇಳಿದ್ದೆ, ಬೆಂಗಳೂರು ಸ್ವಲ್ಪ ದಿನ ಕಳೆದ ಮೇಲೆ ಆರೋಗ್ಯಕ್ಕೆ ಯೋಗ್ಯವಲ್ಲದ ಸ್ಥಳ ಅಂತ ಡಿಕ್ಲೇರ್ ಆಗುತ್ತೆ, ಈಗಾಗಲೇ ಡೆಲ್ಲಿ ಆಗೋಗಿದೆ ಅಂತ ಹೇಳಿ ಮೂರು ತಿಂಗಳಲ್ಲೇನೆ ಕರೋನಾ ಬಂತು. ಅಂದ್ರೆ ಬೆಂಗಳೂರು ಎಷ್ಟು ಬೆಳಿಬೇಕು ಅದಕ್ಕಿಂತ ವಿಪರೀತ ಬೆಳೀತಾ ಇದೆ. ಬೆಂಗಳೂರು ಮೇಲೆ ನನ್ಗೇನ್ ದ್ವೇಷ ಇಲ್ಲ, ಆದ್ರೆ ಏನಪ್ಪಾ ಅಂದ್ರೆ ಅದಕ್ಕೊಂದು ಲಿಮಿಟ್ ಇದೆ. ಯಾವುದೇ ಒಬ್ಬ ವ್ಯಕ್ತಿಗೂ ಒಂದು ಹೊರೆ ಹೊರ್ಲಿಕ್ಕೆ ಎಷ್ಟು ಲಿಮಿಟ್ ಇದೆಯೋ ಅಷ್ಟೇ ಲಿಮಿಟ್ ಇದೆ. ಅದೇ ರೀತಿ ಬೆಂಗಳೂರಿನಲ್ಲೂ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಿಮಗೆ ಕುಡಿಯುವ ನೀರನ್ನ ಬಾಟಲ್ ಕೊಡ್ಬೋದು ಸರ್ಕಾರ, ರಸ್ತೆಯನ್ನ ಏನೋ ಕಷ್ಟಪಟ್ಟು ಟ್ರಾಫಿಕ್ ಸಿಗ್ನಲ್ ಇಟ್ಟು ಕೊಡ್ಬೋದು, ಆದ್ರೆ ಆಕ್ಸಿಜನ್ ಎಲ್ಲಿಂದ ತರ್ತೀರಿ? ನಿಮ್ಗೆ ಆಮ್ಲಜನಕ ಬೇಕಲ್ಲ. ನೋಡಿ, ನಮ್ಮ ದೇಹಕ್ಕೆ ಆಹಾರಕ್ಕಿಂತ ಮುಖ್ಯ ಆಕ್ಸಿಜನ್. ಆಹಾರ ಇಲ್ಲದಿದ್ರು ನೀವು ಎಷ್ಟೋ ದಿನ ಬೇಕಾದ್ರೂ ಬದುಕಿರ್ಬೋದು, ಬೇರೆ ಏನೋ ಒಂದು ಮಾತ್ರ ಒಂದು ವಸ್ತು ಇಲ್ಲದಿದ್ರೆ ಎಷ್ಟೊತ್ತಾದ್ರೂ ಬದುಕಿರ್ಬೋದು. ಆಮ್ಲಜನಕ ಇಲ್ಲದಿದ್ರೆ ಏನ್ ಮಾಡ್ತೀರಿ? ಆಮ್ಲಜನಕ ಬಹಳ ಮುಖ್ಯ. ನಮ್ಮ ದೇಹ ಏನನ್ನ ಕೇಳೋದಿಲ್ಲ, ಹಾರ್ಲಿಕ್ಸ್, ಬೂಸ್ಟು, ಪಿಸ್ತಾ, ಪಿಜ್ಜಾ ಏನು ಕೇಳೋದಿಲ್ಲ, ಕೇಳೋದು ಆಕ್ಸಿಜನ್. ನಿಮ್ಮ ಹೃದಯ ಕೇಳೋದು ಸಮೇತ ಆಕ್ಸಿಜನ್ ಅನ್ನೇ, ಬೇರೆ ಏನನ್ನು ಕೇಳಲ್ಲ. ಅದರಿಂದ ನಮ್ಮ ಈ ವಾತಾವರಣದಲ್ಲಿ ಏನಿಲ್ಲ, ನೀವು ಬೇರೆ ಕಡೆ ನಿಂತ್ಕೊಳ್ಳಿ, ಒಂದು ದೇವಸ್ಥಾನ ಸುತ್ತ ನಿಂತ್ಕೊಳ್ಳಿ, ಇಷ್ಟು ಮರ ಎಲ್ಲ ಇದೆ ಅಲ್ವಾ, ನೀವು ಕುತ್ಕೊಂಡಾಗ ನಿಮ್ಗೆ ಸಿಕ್ಕುವಷ್ಟು ಶಾಂತಿ ಸಮಾಧಾನ ಮನೆ ಒಳಗಡೆ ಹೋದ್ರೆ ಸಿಕ್ಕೋದಿಲ್ಲ. ಅಂದ್ರೆ ಮರ, ಗಿಡ, ಪರಿಸರ ಇವುಗಳು ಉಳಿದ್ರೆ ಮಾತ್ರ ನಾವು ನಾವು ಏನ್ ತಿಳ್ಕೊಂಡಿದ್ದೀವಿ ಅಂದ್ರೆ, ನಾವು ತುಂಬಾ ಓದಿದ್ದೇವೆ, ನಮ್ಮ ಹತ್ರ ತುಂಬಾ ಹಣ ಇದೆ, ನಮಗೆ ಗೊತ್ತಿರುವಂತ ಡಾಕ್ಟರ್ಗಳು ಬೇಕಾದಷ್ಟು ಜನ ಇದ್ದಾರೆ, ನಮ್ಮ ಮನೇಲೂ ಡಾಕ್ಟರ್ ಇದ್ದಾರೆ, ಆಮೇಲೆ ನಮ್ಮ ಫ್ಯಾಮಿಲಿ ಎಲ್ಲ ಡಾಕ್ಟರ್ಗಳಿದ್ದಾರೆ, ದೊಡ್ಡ ದೊಡ್ಡ ಹಾಸ್ಪಿಟಲ್ ಎಲ್ಲ ಡೆವಲಪ್ ಆಗಿದೆ, ಅದು ನಮ್ಮ ಉಳಿವಿಕೆ ಆಗಲಿ ಅಂತ ತಿಳ್ಕೊಂಡಿರ್ಬೋದು ನೀವು. ಅವ್ರು ಯಾರು ನಿಮ್ಮನ್ನ ಉಳ್ಸಕ್ಕೆ ಬಂದಿರೋರಲ್ಲ, ನಿಮ್ಮನ್ನ ಅವರು ಕಂಟ್ರೋಲ್ ಮಾಡಿಕೊಂಡು ನಿಮ್ಮನ್ನ ಜೀವಂತವಾಗಿ ಇಟ್ಟಿರ್ತಾರೆ ಅಂದ್ರೆ ಆರೋಗ್ಯವಂತರಾಗಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಾನು ನಿಮಗೆ ಕೆಲವು ಸರಳವಾದ ವಿಧಾನಗಳನ್ನು ಹೇಳ್ಕೊಡ್ತೀನಿ ನೋಡಿ. ಇತ್ತೀಚಿನ ದಿನಗಳಲ್ಲಿ ನಿಮಗೆ ಏನೋ ಒಂದು ಹೊಸ ಸಂಶೋಧನೆ ಬಂದಾಗ ಬಹಳ ಖುಷಿ ಪಡ್ತೀರಿ. ಅನೇಕ ಸಂಶೋಧನೆಗಳು ಬರ್ತಾ ಇದೆ. ಅದು ಒಂದು ಎರಡನ್ನ ಮಾತ್ರ ನಿಮಗೆ ನೆನಪು ಮಾಡ್ತೀನಿ, ಯಾವಾಗ ನಿಮಗೆ ಅದು ಚೆನ್ನಾಗಿ ಅರ್ಥ ಆಗುತ್ತೆ. ಏರೋಪ್ಲೇನ್ ಅನ್ನ ಕಂಡುಹಿಡಿದಿದ್ದು ನೀವೆಲ್ಲರೂ ಬೇಕಾದ್ರೆ ಹೇಳ್ತೀರಿ, ಯಾರೋ ಬ್ರದರ್ಸ್ಗಳು ಸಾವಿರದ ಏಳ್ನೂರ ಎಪ್ಪತ್ತ ಏಳರಲ್ಲಿ ಕಂಡುಹಿಡಿದ್ರು ಅಂತ ಹೇಳ್ತೀರಿ, ಅದಕ್ಕೊಂದು ಇಸ್ವಿ ಇದೆ. ಆದ್ರೆ ರಾಮಾಯಣ ಕಾಲದಲ್ಲಿ ರಾವಣನ ಹತ್ರ ಪುಷ್ಪಕ ವಿಮಾನ ಇತ್ತು, ಅದು ಏರೋಪ್ಲೇನ್ ಅಲ್ವಾ? ಅಂದ್ರೆ ನಮ್ಮ ಹತ್ರ ಈಗಿರೋದೆಲ್ಲ ಯಾವುದು ಹೊಸದಲ್ಲ, ಎಲ್ಲ ಹಳೆಯದೇ. ನೀವು ಏನೇ ಒಂದು ಮಾಡಿದ್ರು ರಿಸರ್ಚ್ ಮೊದಲೇ ಇತ್ತು.
ಮೊದಲೇ ಇತ್ತು, ಈಗ ಅದು ರಿಸರ್ಚ್ ಮಾಡಿದ್ದಾರೆ. ಸುಮಾರು ಒಂದು ಎಂಟುನೂರು ವರ್ಷಗಳ ಹಿಂದೆ ಬಸವಣ್ಣವರು ನಿಮ್ಗೊಂದು ಹೇಳಿದ್ದಾರೆ, ಬಹಳ ಚೆನ್ನಾಗಿ ಹೇಳಿದ್ದಾರೆ, ಹಸಿ ಬೇಡ ಅತಿ ಬಿಸಿ ಬೇಡ, ಹಸಿಯದೆ ಉಣ್ಣಬೇಡ, ಹಸಿದು ಉಣ್ಣದಿರಬೇಡ. ನೋಡಿ, ಇವತ್ತು ಕೂಡ ಅಷ್ಟೇ, ನಾವು ಈ ನಿಯಮವನ್ನು ಏನಾದ್ರು ನಮ್ಮ ಲೈಫಲ್ಲಿ ಫಾಲೋ ಮಾಡ್ಕೊಂಡು ಬಂದ್ರೆ ಫಾಲೋ ಮಾಡ್ಕೊಂಡು ಬಂದ್ರೆ ಭಾರತ ದೇಶದಲ್ಲಿ ಈಗ ಎಷ್ಟು ಹಾಸ್ಪಿಟಲ್ಗಳಿದೆಯೋ ಅದರಲ್ಲಿ ಒಂದು ಎಪ್ಪತ್ತೈದು ಹಾಸ್ಪಿಟಲ್ಗಳ ಅವಶ್ಯಕತೆ ನಮಗಿಲ್ಲ. ಬಸವಣ್ಣವರು ಎಂಟುನೂರು ವರ್ಷದಿಂದನೇ ಹೇಳಿದ್ದಾರೆ, ಹಸಿ ಬೇಡ ಅತಿ ಬಿಸಿ ಬೇಡ, ಹಸಿಯದೆ ಉಣ್ಣಬೇಡ, ಹಸಿದು ಉಣ್ಣದಿರಬೇಡ. ಅಂದ್ರೆ ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದ್ರೆ, ಹಸಿ ಬೇಡ ಅಂದ್ರೆ ಅವ್ರು ನಿಮ್ಗೆ ಏನ್ ಹೇಳಿರೋದು ಅಂತ ನೀವೇನ್ ಅರ್ಥ ಮಾಡ್ಕೊಳ್ತೀರ ಅಂದ್ರೆ, ಓ ಹಸ್ಕೊಂಡಿರ್ಬೇಡ, ಅವಾಗ ಅವಾಗ ತಿಂತಾ ಇರು ಅಂತ ಅಲ್ಲ. ನಾವು ಕೆಲವು ಪದಗಳನ್ನ ನಮ್ಗೆ ಹೆಂಗ್ ಬೇಕು ಹಂಗ್ ಟ್ರಾನ್ಸ್ಲೇಟ್ ಮಾಡ್ಕೊಳ್ತೀವಿ, ಅದ್ರಲ್ಲಿ ಭಾರಿ ಹುಷಾರ್ ನಾವು ಅದ್ರಲ್ಲೆಲ್ಲ. ಅವ್ರು ಹೇಳಿದ್ದು ಹಸಿ ಬೇಡ ಅಂದ್ರೆ ತಂಗಳು ಬೇಡ ಅಂತ. ಹಸಿ ಬೇಡ, ಅತಿ ಬಿಸಿ ಬೇಡ, ಅತಿಯಾದ ಬಿಸಿಯನ್ನು ಸೇವಿಸಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ. ಹಸಿದು ಉಣ್ಣದಿರಬೇಡ, ಹಸಿಯದೆ ಉಣ್ಣಬೇಡ. ಹಸಿಯದೆ ಯಾರು ಊಟ ಮಾಡ್ತಾರೋ ಅವ್ರಿಗೆ ರೋಗ ರುಜಿನಗಳು ಜಾಸ್ತಿ. ನಮ್ಮಲ್ಲಿ ಏನ್ ಮಾಡ್ತೀವಿ ನಾವು, ಬೆಳಿಗ್ಗೆ ಎಂಟು ಗಂಟೆಗೆ ಬ್ರೇಕ್ಫಾಸ್ಟ್ ಮಾಡ್ಬಿಡ್ಬೇಕು, ಹನ್ನೆರಡು ಗಂಟೆಗೆ ಊಟ ಮಾಡ್ಬಿಡ್ಬೇಕು, ನಾಲ್ಕು ಗಂಟೆಗೆ ಏನೋ ಸ್ನ್ಯಾಕ್ಸ್ ತಗೊಳ್ಬೇಕು, ರಾತ್ರಿ ಇಷ್ಟು ಏನೋ ತಿನ್ಬೇಕು ಅಂತ ನಮ್ಗೆ ನಾವು ಲಿಸ್ಟ್ ಮಾಡ್ಕೊಂಡಿದ್ದೀವಿ. ಅದು is very dangerous. ಇವತ್ತು ಯಾವ ವೈದ್ಯರು ನಿಮ್ಮನ್ನ ನಿಮ್ಮ ಆರೋಗ್ಯ ಉಳಿಸ್ಕೊಳಕ್ಕಾಗಿ ಅವರಿಲ್ಲ, ಕೇವಲ ಪೇಷಂಟ್ಗಳನ್ನ ಜಾಸ್ತಿ ಮಾಡೋಕ್ಕೆ ಇವತ್ತು ನಮ್ಮ ಎಲ್ಲಾ ಯೋಜನೆಗಳು ನಡೀತವೆ. ನಿಮ್ಮ ಆರೋಗ್ಯ ನಿಮ್ಮ ಉಳಿಸ್ಕೋಬೇಕಂದ್ರೆ ನಿಮ್ಗೊಂದು ಸರಳವಾದ ವಿಧಾನವನ್ನ ಕೆಲವೊಂದು ಶಾರ್ಟ್ ಆಗಿ ಹೇಳ್ಕೊಡ್ತೀನಿ. ಒಂದು ನಾಲ್ಕೈದು ಪಾಯಿಂಟ್ಗಳನ್ನು ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲರೂ ಒಂದು ಲೋಟ ಬೆಚ್ಚಗಿನ ನೀರನ್ನು ಕುಡಿಬೇಕು. ನಂಬರ್ ಒನ್ ಇದು. ಪ್ರತಿದಿನ ನಾನು ಹಲ್ಲುಜ್ಜಿದ್ನೋ ಹಲ್ಲುಜ್ಲಿಲ್ವೋ, ಮುಖ ತೊಳೆದ್ನೋ ಮುಖ ತೊಳಿಲಿಲ್ವೋ, ಅದು ನನಗೆ ಅವಶ್ಯಕತೆ ಇಲ್ಲ. ನಿಮ್ಮ ಆರೋಗ್ಯ ಉಳ್ಕೋಬೇಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಮೊದಲು ನೀವು ಮಾಡ್ಬೇಕಾಗಿರೋದು ಒಂದು ಲೋಟ ಬೆಚ್ಚಗಿನ ನೀರನ್ನು ಕುಡಿಬೇಕು. ರಾತ್ರಿ ಮಲಗಲಿಕ್ಕೆ ಮೊದಲು ಒಂದು ಲೋಟ ಬೆಚ್ಚಗಿನ ನೀರನ್ನು ಕುಡಿಬೇಕು. It's very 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 important in your life. ಎರಡನೇದು, ಕುಳಿತುಕೊಂಡು ಹಾಸಿಗೆಯಲ್ಲೇನೆ ಕುಳಿತುಕೊಂಡು ಹಾಸಿಗೆಯಲ್ಲೇನೆ ಒಂದು ಪ್ರೇಯರ್ ಮಾಡಬೇಕು. ಏನು, ನಾನು ಇವತ್ತು ಯಾರ ಜೊತೆಯಲ್ಲೂ ಜಗಳ ಆಡಲ್ಲ. ವೆರಿ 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 ಇಂಪಾರ್ಟೆಂಟ್ ಇದು. ಬರೀ ದೇಹಕ್ಕೆ ಆಹಾರ ತಗೊಳ್ಳೋದು ಮುಖ್ಯ ಅಲ್ಲ, ಮನಸ್ಸಿಗೂ ಆಹಾರ ತಗೊಳ್ಳೋದು ಬಹಳ ಮುಖ್ಯ. ಏನೇ ಆಗ್ಲಿ ನಾನು ಇವತ್ತು ಯಾರ ಜೊತೆಲೂ ಜಗಳ ಮಾಡೋದಿಲ್ಲ.
ಕೋಪ ಮಾಡ್ಕೊಳ್ಳೋದಿಲ್ಲ. ಇವೆರಡನ್ನ ನೀವು ತೀರ್ಮಾನ ಮಾಡಿಬಿಟ್ರೆ ನಿಮ್ಮ ಲೈಫಲ್ಲಿ ನಿಮ್ಮನ್ನ ಯಾರು ಏನು ಮಾಡೋಕ್ಕಾಗಲ್ಲ. ನಿಮ್ಮ ಗುರಿಯನ್ನ ನೀವು ಮುಟ್ಲಿಕ್ಕೆ ಇದೊಂದು ಬಹಳ ಇಂಪಾರ್ಟೆಂಟ್. ಊಟ ಮಾಡುವಾಗ ಆ ಊಟಕ್ಕೆ ಒಂದು ನಮಸ್ಕಾರ ಮಾಡಿ, ಅದಕ್ಕೊಂದು ವಂದಿಸಿ ಪ್ರಾರ್ಥನೆ ಮಾಡಿ ಊಟವನ್ನ ಮಾಡಬೇಕು. ಯಾಕೆಂದ್ರೆ ಆಹಾರಕ್ಕೂ ನಿಮ್ಮ ಮನಸ್ಸಿಗೂ ನಿಮ್ಮ ಕೆಲಸಕ್ಕೂ ತುಂಬಾ ಲಿಂಕ್ ಇದೆ. ಆಹಾರದಂತೆ ಮನಸ್ಸು, ಮನಸ್ಸಿನಂತೆ ಕೆಲಸ, ಕೆಲಸದಂತೆ ಫಲಿತಾಂಶ. ನೀವು ಇವತ್ತೇ ಏನ್ ತೀರ್ಮಾನ ಮಾಡ್ಬೇಕಂದ್ರೆ, ನೀವು ಹೊಸಬರು, ನಾನು ಹೊಸಬ, ನಿಮಗೂ ನಮಗೂ ಒಂದು ಏನ್ ಸಂಬಂಧ ಅಂದ್ರೆ ನಮ್ಮಲ್ಲೂ ನಿಮ್ಮಲ್ಲೂ ಒಂದು ಸೋಲಿದೆ. ಆತ್ಮ ಅಂತ ಹೇಳ್ತೀರಲ್ವಾ, ಆ ಸೋಲಿದೆ. ಆ ಸೋಲು ಯಾವುದೋ ಒಂದು ಕನೆಕ್ಟ್ ಆಗಿರೋದ್ರಿಂದ ಇವತ್ತು ಬಂದು ನಿಮಗೆ ಏನು ಮಾತಾಡಪ್ಪ ಅಂತ ಹೇಳಿದೆ ಅಷ್ಟೇ, ಏನಿಲ್ಲ ಇದು. ಇಲ್ಲಿ ನೀವು ಒಂದು ತೀರ್ಮಾನ ಏನ್ ಮಾಡ್ಬೇಕಂದ್ರೆ, ಯಾವುದೇ ಕಾರಣಕ್ಕೂ ಹೊರಗಡೆ ಆಹಾರವನ್ನ ತಿನ್ನೋದನ್ನ ಮೊದಲು ನಿಲ್ಲಿಸಿ. ನಿಮ್ಮ ಮನೆಯಲ್ಲಿ ಏನ್ ಮಾಡಿರ್ತಾರೆ, ಗಂಜಿಯನ್ನ ಮಾಡಿರ್ಲಿ, ನಿಮ್ಮ ಮನೆಯಲ್ಲಿ ಗಂಜಿಯನ್ನ ಮಾಡಿರ್ಲಿ ಅಥವಾ ಒಂದು ರೊಟ್ಟಿ ಮಾಡಿರ್ಲಿ, ಏನಿರ್ಲಿ, ನೀವು ಮನೆಯಲ್ಲೇ ಮಾಡಿದ ಆಹಾರವನ್ನ ತಿನ್ಬೇಕು. ಯಾಕೆಂದ್ರೆ ಹೊರಗಡೆ ಅವರು ಮಾಡಿರೋ ಆಹಾರವೆಲ್ಲ ನೆಗೆಟಿವ್ ಎನರ್ಜಿಯನ್ನ ಬರ್ತದೆ. ಯಾಕೆಂದ್ರೆ ಅವ್ರು ಅಡುಗೆ ಮಾಡುವಾಗ ಇದರಲ್ಲಿ ಎಷ್ಟು ಪ್ಲೇಟ್ ಆಗುತ್ತೆ, ಇದನ್ನ ಮಾರಿದ್ರೆ ನನ್ಗೆ ಎಷ್ಟು ಸಿಕ್ಬೋದು, ಆಮೇಲೆ ನಾನು ಇದನ್ನ ಮಾರಿದ ಲಾಭದಲ್ಲಿ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಅದು ನೆಗೆಟಿವ್ ಎನರ್ಜಿ ಫ್ಲೋ ಆಗ್ತದೆ ಆಹಾರದ ಮೇಲೆ. ಅದೇ ಮನೆಯಲ್ಲಿ ಮನೆಯಲ್ಲಿ ನಿಮ್ಮ ಶ್ರೀಮತಿಯವರಾಗ್ಲಿ ಅಮ್ಮ ಆಗ್ಲಿ ಅಡುಗೆ ಮಾಡುವಾಗ ಈ ಆಹಾರವನ್ನ ನನ್ನ ಮಕ್ಕಳು ತಿನ್ಲಿ, ಅವ್ರ ಆರೋಗ್ಯ ಸುಧಾರಣೆ ಆಗ್ಲಿ, ಅವ್ರು ಚೆನ್ನಾಗಿರ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂಡು ಮನಸ್ಸಿನಲ್ಲಿ ಯೋಚನೆ ಮಾಡ್ಕೊಂಡು ಅವ್ರು ಅಡುಗೆ ಮಾಡ್ತಾರೆ. ಅದು ತಿಂದವ್ರ ಮೇಲೆ ನಿಮ್ಮ ಮೇಲೆ ಒಂದು ಒಳ್ಳೆಯ ಪರಿಣಾಮವನ್ನ ಬೀರ್ತದೆ. ಆಮೇಲೆ ನಿಮ್ಗೆಲ್ಲರಿಗೂ ಇವತ್ತು ಇತ್ತೀಚಿನ ದಿನಗಳಲ್ಲಿ ಹೆಸರು ಹೇಳಬಾರದಂತ ಕಾಯಿಲೆಗಳು ಬರ್ತಾ ಇದೆ. ಹೆಸರೇ ಗೊತ್ತಿಲ್ಲ, ಆದರೆ ಒಂದೊಂದು ಕಾಯಿಲೆಗಳು ಬರ್ತಾ ಇದೆ. ಅದಕ್ಕಿರುವಂತ ಔಷಧಿಗಳನ್ನು ಸಮೇತ ನಮ್ಮಲ್ಲಿ ಅದನ್ನ ಇವಾಗ ಮಾರ್ಕೆಟ್ ಅಲ್ಲಿ ಕೊಡ್ತಾ ಇತ್ತು. ನೀವು ನಿಮ್ಮ ಮನೆಯಲ್ಲಿ, ನಾನು ಯಾರನ್ನು ಕೂಡ ಇನ್ನೂರು ವರ್ಷ ಮುಂದಕ್ಕೆ ಬನ್ನಿ, ಮುನ್ನೂರು ವರ್ಷದ ಮುಂದಕ್ಕೆ ಬನ್ನಿ, ನಾವು ಮುಂದೆ ಫಾರ್ವರ್ಡ್ ಆಗ್ಬೇಕು ಅಂತ ನಾನು ಹೇಳ್ತಾ ಇಲ್ಲ. ದಯಮಾಡಿ ನಾನು ನಿಮ್ಮೆಲ್ಲರನ್ನ ಒಂದು ಐವತ್ತು ವರ್ಷ ಹಿಂದಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ನಾನು ಯಾರನ್ನೂ ಮುಂದಕ್ಕೆ ಹೋಗಕ್ ಬಿಡ್ತಾ ಇಲ್ಲ, ಎಲ್ಲ ಒಂದು ಐವತ್ತು ವರ್ಷ ಹಿಂದಕ್ಕೆ ಬನ್ನಿ. ಈ ಐವತ್ತು ಅರವತ್ತು ವರ್ಷದ ಹಿಂದೆ ನಮ್ಮ ಊರುಗಳಲ್ಲಿ, ನಮ್ಮ ತಾಲೂಕುಗಳಲ್ಲಿ ಎಷ್ಟು ಹಾಸ್ಪಿಟ್ಲ್ಗಳಿತ್ತು ಯೋಚನೆ ಮಾಡಿ. ಬಹಳ ರೇರ್ ಇತ್ತು. ಎಲ್ಲೋ ಒಂದು ತಾಲೂಕಲ್ಲೋ ಜಿಲ್ಲೆಯಲ್ಲೋ ಒಂದು ಹಾಸ್ಪಿಟ್ಲ್ ಇತ್ತು. ಇವಾಗ ನೋಡಿ ನಿಮ್ಗೆ ಏನಾಗಿದೆ ಅಂದ್ರೆ, ಈ ಹಲ್ಲಿನ ಡಾಕ್ಟರ್ಗಳು ನಿಮ್ಗೆ ಎಲ್ಲಾ ಕಡೆನೂ ಸಿಗ್ತಾರೆ. ಹಲ್ಲಿನ ಡಾಕ್ಟರ್ಗಳು ಗಲ್ಲಿ ಗಲ್ಲಿಗೆ ಒಬ್ರು ಹಲ್ಲು ಡಾಕ್ಟರ್ ಇದ್ದಾರೆ. ಗಲ್ಲಿ ಗಲ್ಲಿಲಿ ಹಲ್ಲಿನ ಡಾಕ್ಟರ್ ಸ್ಟಾರ್ಟ್ ಆಗಿದ್ದು ಯಾವಾಗಪ್ಪ ಅಂದ್ರೆ, ಕೋಲ್ಗೇಟ್ ಪೇಸ್ಟು ಬಂದ ಮೇಲೆ ಎಲ್ಲಾ ಕಡೆನೂ ಹಲ್ಲಿನ ಸಮಸ್ಯೆ ಜಾಸ್ತಿ. ಪೇಸ್ಟ್ ಬರಕ್ ಮೊದಲು ಏನ್ ಮಾಡ್ತಿದ್ರು ನಮ್ಮವರೆಲ್ಲರೂ? ಬೂದಿ, ಇಜಿಲು ಇದರಲ್ಲಿ ಹಲ್ಲು ಉಜ್ತಿದ್ರು. ಅವ್ರ ಹಲ್ಲೆಲ್ಲ ಬಹಳ ಚೆನ್ನಾಗಿತ್ತು. ಆಮೇಲೆ ಇವ್ರು ಏನ್ ಮಾಡಿದ್ರು ನಮ್ನೆಲ್ಲ, ನೀವು ನಿಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಳೋಕೆ ಪೇಸ್ಟ್ ಬಳಸಿ, ಒಳ್ಳೇದು ಒಳ್ಳೇದು ಅಂತ ಹೇಳಿದ್ರು. ಈಗ ನಲ್ವತ್ತೈದು ವರ್ಷ ಆದ್ಮೇಲೆ ನಮ್ಮ ಹಲ್ಲನ್ನೆಲ್ಲ ಹಾಳು ಮಾಡಿ ಇವಾಗ ಅವ್ರು ಕೇಳ್ತಾರೆ, ನಿಮ್ಮ ಪೇಸ್ಟ್ ಅಲ್ಲಿ ಉಪ್ಪು ಇದೆಯೇ, ನಿಮ್ಮ ಪೇಸ್ಟ್ ಅಲ್ಲಿ ಲವಂಗ ಇದೆಯೇ, ನಿಮ್ಮ ಪೇಸ್ಟ್ ಅಲ್ಲಿ ಇಜಿಲ್ ಇದೆಯೇ ಅಂತ ಕೇಳ್ತಾರೆ.
Please, who is
ಅಭ್ಯಾಸಗಳನ್ನ, ಹಳೆಯ ಅಭ್ಯಾಸಗಳನ್ನ ಬಿಡಿಸಿ ನಮ್ನೇನ್ ಮಾಡಿದ್ರು ಇವರು, ಮಾಡರ್ನ್ ಆಗಿ ಮಾಡಿಫೈಡ್ ಆಗಿ ಇವರು ವೈಜ್ಞಾನಿಕವಾಗಿ ಮುಂದುವರಿಲಿ, ಇವರು ದೊಡ್ಡದಾಗ್ಲಿ ಅಂತೇಳಿ ಮಾಡಿ ನಮ್ಮ ಅಭ್ಯಾಸಗಳನ್ನೆಲ್ಲ ತಪ್ಪಿಸಿದ್ರು. ಹಾಗೇನೆ ನಮ್ಮ ಆಹಾರದ ಒಂದು ಸಿಸ್ಟಮ್ ತಗೊಳ್ಳಿ, ಚೆನ್ನಾಗಿ ತಗೊಳ್ಳಿ. ಇವತ್ತು ಬೇರೆ ಬೇರೆ ದೇಶಗಳೆಲ್ಲ ನಮ್ಗೆ ಸಂಶೋಧನೆ ಮಾಡ್ತಾರೆ. ಏನ್ ಸಂಶೋಧನೆ ಮಾಡ್ತಾರೆ? ನಾವು ಇಂಥ ಆಹಾರ ತಗೊಳ್ಬೇಕು, ಇದು ತಗೊಂಡ್ರೆ ಇಂಥ ಡಿಸೀಸ್ ಕಂಟ್ರೋಲ್ ಆಗ್ತದೆ ಅಂತ. ಇದನ್ನೆಲ್ಲ ಸಾವಿರಾರು ವರ್ಷಗಳಿಂದ ನಮ್ಮವರು ಅಭ್ಯಾಸ ಮಾಡ್ಕೊಂಡು ಬಂದಿದ್ದಾರೆ. ಈಗ ಅವ್ರು ಹೇಳ್ತಾರೆ ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಅಂತ ಹೇಳ್ತಾರೆ. ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಯಾವಾಗ ಬಂದಿದ್ದು? ಇತ್ತೀಚೆಗೆ ಬಂದಿದ್ದು. ಆದ್ರೆ ನಮ್ಮವರು ಸಾವಿರಾರು ವರ್ಷಗಳಿಂದ ಏಕಾದಶಿ ಅಂತ ಹೇಳಿ ಉಪವಾಸ ಮಾಡ್ತಾ ಇದ್ರಲ್ವಾ, ನಾವು ಅದನ್ನೆಲ್ಲ ಬಿಟ್ಬಿಟ್ಟು ಇನ್ನೊಂದು ಜನ ಏನ್ ಮಾಡ್ತಾರೆ ಅಂದ್ರೆ, ಉಪವಾಸ ಅಂದ್ರೆ ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ, ಅನ್ನ ಸಾರು ತಿನ್ಬಾರ್ದು, ಉಪ್ಪಿಟ್ಟು ತಿನ್ಬೋದು, ರೊಟ್ಟಿ ತಿನ್ಬೋದು, ಕಾಫಿ ಕುಡಿಬೋದು, ಟೀ ಕುಡಿಬೋದು, ಹಣ್ಣು ತಿನ್ಬೋದು, ಎಲ್ಲ ಉಪವಾಸ ಅಂತಾರೆ. ಅನ್ನ ತಿನ್ನದೆ ಇರೋದು ಮಾತ್ರ ಉಪವಾಸ ಅಂತ ಹೇಳೋದು ಅಲ್ಲ. ಏನನ್ನು ತಿನ್ನದೆ ನಮ್ಮ ದೇಹಕ್ಕೆ ವಿಶ್ರಾಂತಿ ಕೊಡೋದೇ ಉಪವಾಸ. ಉಪವಾಸದಕ್ಕಿಂತ ಶ್ರೇಷ್ಠವಾದ ಔಷಧಿ ಈ ಭೂಮಿ ಮೇಲೆ ಯಾವುದೂ ಇಲ್ಲ. ಈಗ ನಿಮ್ ಕೈಲೆಲ್ಲ ಪ್ರಸಾದ ಇಟ್ಕೊಂಡು ನಾನು ಇದನ್ನೇನಾದ್ರು ಹೇಳಕ್ ಹೋದ್ರೆ ನಿಮ್ ನನ್ನ ಮೇಲೆ ಕೋಪ ಬರ್ತದೆ, ಏನಪ್ಪ ನಾವು ಇದನ್ನ ತಿನ್ನೋಕ್ಕೂ ಬಿಡ್ತಾ ಇಲ್ವಲ್ಲ ಇವನು ಅಂತ. ಇದನ್ನೆಲ್ಲ ನಾಳೆಯಿಂದ ಅಭ್ಯಾಸ ಮಾಡಿ, ಇವತ್ತು ಮುಗಿಲಿ. ನೀವು ಯಾವುದೇ ಆಹಾರವನ್ನ ಸೇವಿಸ್ಬೇಕಾದ್ರೂ ಅದನ್ನ ಚೆನ್ನಾಗಿ ಚೂಯಿಂಗ್ ಮಾಡಿ, ಚೂಯಿಂಗ್ ಮಾಡಿ, ಚೂಯಿಂಗ್ ಮಾಡಿ, ಚೂಯಿಂಗ್ ಮಾಡಿ, ಆ ಸಲೆವ ಒಳಗಡೆ ಸೇರಿ ಒಳಗಡೆ ಆಹಾರ ಹೋದ್ರೆ ಮಾತ್ರ ನಿಮ್ಗೊಂದು ಎನರ್ಜಿ ಫ್ಲೋ ಆಗ್ತದೆ. ಇಲ್ಲದಿದ್ರೆ ಸುಮ್ಮನೆ ನಾವು ತಗೊಂಡೋಗೆಲ್ಲೋ ಕಸದ ಬುಟ್ಟಿಗೆ ಹಾಕಿದಂಗೆ ಆಗ್ತದೆ. ಹಾಗೆ ಉಪವಾಸ ಭೂಮಿ ಮೇಲಿರುವ ಒಂದು ದಿವ್ಯ ಔಷಧಿ ಇದೆ ಅಂದ್ರೆ ಅದು ಉಪವಾಸ. ಅದನ್ನೇ ನಮ್ಮ ಆಯುರ್ವೇದದಲ್ಲಿ ಹೇಳಿರೋದು ಲಂಘನಂ ಪರಮ ಔಷಧಂ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಉಪವಾಸದಕ್ಕಿಂತ ಶ್ರೇಷ್ಠವಾದ ಔಷಧಿ ಈ ಭೂಮಿ ಮೇಲೆ ಇಲ್ಲ.
ನೋಡಿ, ಇವತ್ತೆಲ್ಲ ನಮ್ಗೆ ಅನೇಕ ರೀತಿಯ ರೋಗ ರುಜಿನಗಳು ಬರ್ತಾ ಇದೆ. ಇತ್ತೀಚೆಗೆ ಅದಕ್ಕೆಲ್ಲ ಒಂದೊಂದು ಸಂಶೋಧನೆ ಸಂಶೋಧನೆ ಅಂತೆಲ್ಲ ಮಾಡಿ ಮಾಡಿ ಅದಕ್ಕೊಂದು ಲೇಬಲ್ ಹಾಕಿ ಅದಕ್ಕೊಂದು ಪ್ರಶಸ್ತಿ ಕೊಟ್ಬಿಟ್ಟು ಅದನ್ನು ದಾರಿ ತಪ್ಪಿಸ್ತಾ ಇದ್ದಾರೆ. ನೋಡಿ, ಸಾವಿರಾರು ವರ್ಷಗಳಿಂದ ನಮ್ಮವರು, ನಾವು ಹೇಳ್ತೀವಿ ನಮ್ಮ ಹಿಂದಿನವರಿಗೆ ಬುದ್ಧಿ ಇರಲಿಲ್ಲ, ಅವ್ರಿಗೆ ತಿಳುವಳಿಕೆ ಇರಲಿಲ್ಲ, ಅವ್ರಿಗೆ ಜ್ಞಾನ ಇರಲಿಲ್ಲ ಅಂತ. ಆದರೆ ನಮಗೇನೋ ದೊಡ್ಡದಾಗಿ ಬಂದಿದೆ. ನಾವು ಇವಾಗ ಏನು ಮಾಡ್ತೀವಿ, ನಾವು ಫೋರ್ ಜಿಲಿ ಇದ್ದೀವಿ, ಫೈವ್ ಜಿಲಿ ಇದ್ದೀವಿ, ಸಿಕ್ಸ್ ಜಿಲಿ ಇದ್ದೀವಿ ಅಂತೀರಿ. ಆ four G, five G, six G ಎಲ್ಲ ಒಂದಿನ ನಿಂತೋಗ್ತದೆ. ನಿಮಗೆ ಬಹಳ ಶ್ರೇಷ್ಠವಾದದ್ದು ಗಂಜಿ. ಗಂಜಿ ಇಲ್ಲ ಅಂದ್ರೆ ನಿಮ್ಮ ಯಾವ ಜಿ ತಗೊಂಡು ವೇಸ್ಟೆ. ಅದರಿಂದ ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಆಹಾರ ಅನ್ನತೋ ಪ್ರಾಣ, ಪ್ರಾಣತೋ ಪರಾಕ್ರಮ. ಇವತ್ತಿನ ದಿನದಲ್ಲಿ ಅನೇಕ ಸಂಶೋಧನೆಗಳು ಮಾಡಿ ಅದಕ್ಕೊಂದು ಲೇಬಲ್ ಹಾಕಿ ನಿಮ್ಗೆ ಕೊಡ್ತಾರೆ. ನೋಡಿ, ನಮ್ಮಲ್ಲೆಲ್ಲ ಮೊದಲು ಪೂರ್ವಿಕರು ಏನ್ ಮಾಡ್ತಾ ಇದ್ರು, ಮನೆಯಲ್ಲಿ ರಾತ್ರಿ ಉಳಿದಿದ್ದ ಅನ್ನವನ್ನ ರಾತ್ರಿ ಉಳಿದಿದ ಅನ್ನವನ್ನ ಒಂದು ಮಡಿಕೆಯಲ್ಲಿ ಅಥವಾ ಒಂದು ಪಾತ್ರೆಯಲ್ಲಿ ಹಾಕಿಟ್ಟು ಅದಕ್ಕೊಂದು ಸ್ವಲ್ಪ ತಣ್ಣೀರನ್ನ ಹಾಕಿ ಒಂದು ಎರಡು ಕಾಳು ಉಪ್ಪನ್ನು ಹಾಕಿ ಬಿಟ್ಬಿಡ್ತಿದ್ರು. ಬೆಳಿಗ್ಗೆ ಎದ್ದು ಅದನ್ನ ಚೆನ್ನಾಗಿ ಇಸ್ಕಿ ಕೈಯಲ್ಲಿ ಒಂದೆರಡು ಈರುಳ್ಳಿ ಹಾಕೊಂಡು ತಿಂತಾ ಇದ್ರು. ಅದನ್ನು ಅವರ ಬೆಳಗಿನ ಬ್ರೇಕ್ಫಾಸ್ಟ್ ಅದೇ ಆಗಿತ್ತು. ಈಗ ಬ್ರೇಕ್ಫಾಸ್ಟ್ ಎಲ್ಲ ಚೇಂಜ್ ಆಗೋಗಿದೆ. ಆ ಚೇಂಜ್ ಆಗಿರುವಂತ ಬ್ರೇಕ್ಫಾಸ್ಟ್ ಇಂದಾನೆ ನಮಗೆ ರೋಗ ರುಜಿನಗಳು ಜಾಸ್ತಿ ಬರ್ತಾ ಇರೋದು. ನಾವು ಯಾವಾಗ ಈ ಅನ್ನದವನ್ನ ರಾತ್ರಿ ನೀರಿಗೆ ಹಾಕಿ ಬೆಳಿಗ್ಗೆ ಅದಕ್ಕೆ ಒಂದು ಈರುಳ್ಳಿಯನ್ನ ಕಟ್ ಮಾಡಿ ಗಂಜಿ ತರ ಮಾಡಿ ಕುಡಿದ್ರೆ ಕ್ಯಾನ್ಸರ್ ಬರೋದಿಲ್ಲ ಅಂತ ಈಗ ಅಮೆರಿಕದವರು ಹೇಳ್ತಾ ಇದ್ದಾರೆ. ಆದ್ರೆ ನಮ್ಮವರು ಸಾವಿರಾರು ವರ್ಷಗಳಿಂದ ಹೇಳಿದ್ದಾರೆ. ಅಂದ್ರೆ ನಮ್ಗೆ ಏನಾಗಿದೆ ಅಂದ್ರೆ ನಮ್ಮ ಪೂರ್ವಿಕರು ಪುಕ್ಷಾಟ ಕೊಟ್ಟಿರುವಂತ ವಿದ್ಯೆ ನಮ್ಗೆ ಬೇಡ, ನಮ್ಗೆ ಪುಸ್ತಕದಲ್ಲಿರೋದು ಹೇಳ್ಬೇಕು. ಉದಾಹರಣೆಗೆ ನಮ್ಮ ಮನೇಲೇ ನೋಡಿ, ಆ ಶಾಲೆಗಳಲ್ಲಿ ಮಿಸ್ಗಳು ಮಿಸ್ ಆಗಿ ಹೇಳಿದ್ರು ನಮ್ಮ ಮಕ್ಕಳು ಅದನ್ನ ಎಸ್ ಅಂತಾರೆ. ನಿಮ್ಮ ನೀವು ಹೇಳ್ಕೊಟ್ರೆ ಇಲ್ಲ ಇಲ್ಲ ನಮ್ಮ ಮಿಸ್ ಹೇಳ್ಕೊಟ್ಟಿದ್ರೆ ಹೀಗೆ ಅಂತ. ಅದರಿಂದ ನಾವು ಹಳೆಯ ಪದ್ಧತಿಗೆ ಹೋಗ್ಬೇಕು. ಕನಿಷ್ಠ ಒಂದು ದಿನಕ್ಕೆ ನೀವು ಬರಿಗಾಲಲ್ಲಿ ಒಂದು ನೂರು ಹೆಜ್ಜೆ ಇನ್ನೂರು ಹೆಜ್ಜೆ ನಡೆಯೋದನ್ನ ಅಭ್ಯಾಸ ಇಟ್ಕೊಳ್ಳಿ. ಆಮೇಲೆ ನೀವೇನಾದ್ರೂ ತಿನ್ನುವಾಗ ಇನ್ನೊಬ್ರಿಗೆ ಕೊಟ್ಟು ತಿನ್ನುವ ಅಭ್ಯಾಸ ಇಟ್ಕೊಳ್ಳಿ. ಹೀಗೆ ನಮ್ಮ ದಿನಚರಿಯಲ್ಲಿ ನಾವು ಒಂದು ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕು. ನೀವೆಲ್ಲ ಕಾರಣಾಂತರದಿಂದ ಇವತ್ತು ಬೆಂಗಳೂರು ನಗರಕ್ಕೆ ಸೇರಿದ್ದೀರಿ, ಉದ್ಯೋಗಕ್ಕೆ ಬಂದಿದ್ದೀರಿ. ನಿವೃತ್ತಿ ಆಗಕ್ಕೆ ಮೊದಲು ನೀವೆಲ್ಲರೂ ವಾಪಸ್ ನಿಮ್ಮ ನಿಮ್ಮ ಊರಿಗೆ ಹೋಗ್ಲೇಬೇಕು, ಹೋಗ್ಲೇಬೇಕು. ನೀವು ಹೋಗದೇ ಇದ್ರು ಕರೋನಾದಂಥದ್ದು ಮತ್ತೊಮ್ಮೆ ಬರ್ತದೆ. ಕರೋನಾ ಬಂದ್ಮೇಲೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ರೈತರು ಕೃಷಿಯನ್ನ ಬಿಟ್ಟಿದ್ದಾರೆ. ಈಗ ಸಾಫ್ಟ್ವೇರ್ ಇರೋರು, ಡಾಕ್ಟರ್ಗಳು, ಇಂಜಿನಿಯರ್ಗಳು ಎಲ್ಲ ನೋಡಿ ಎಲ್ಲಾ ಊರಲ್ಲೂ ಒಂದ್ ಎಕರೆ, ಎರಡು ಎಕರೆ, ಮೂರ್ ಎಕರೆ ಜಮೀನ್ ಪರ್ಚೇಸ್ ಮಾಡ್ಬಿಟ್ಟಿದ್ದಾರೆ.
ನೀವು ನೋಡ್ಬೇಕು, ನೀವು ಎಲ್ಲಾ ಕಡೆ ನಾವು ಜಮೀನ್ ತಗೊಂಡ್ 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 ತಗೊಂಡು ಇವಾಗೆಲ್ಲ ಸೈಟ್ ಮಾಡ್ಕೊಂಡು ಇರೋದನ್ನೆಲ್ಲ ಕ್ಯಾನ್ಸಲ್ ಮಾಡ್ಬಿಟ್ಟು ಎಲ್ಲರೂ ತೋಟ ಮಾಡ್ತಾ ಇದ್ದಾರೆ. ಅದೊಂದು ನಮ್ಗೊಂದು ದೊಡ್ಡ ಖುಷಿ ಆಗೋದು. ಆ ಒಂದ್ ಸಣ್ಣ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಹೇಗೆ ಈ ಡಾಕ್ಟರ್ಗಳೆಲ್ಲ ನಮ್ಮ ಕೃಷಿಗೆ ಬರ್ತಾ ಇದ್ದಾರೆ ಅಂದ್ರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಜೆ ಪಿ ನಗರದಲ್ಲಿ ಒಬ್ರು ಡಾಕ್ಟರ್ ಇದ್ದಾರೆ, ಹನುಮಂತರಾಜು ಅನ್ನೋದು ಡಾಕ್ಟರ್. ಆ ಹನುಮಂತರಾಜು ಡಾಕ್ಟ್ರು ಇಲ್ಲಿ ಓದಿ ಆಸ್ಟ್ರೇಲಿಯಾದಲ್ಲಿ ಕ್ಯಾನ್ಸರ್ ಸ್ಪೆಷಲಿಸ್ಟ್. ಅವ್ರು ಅಲ್ಲಿ ಹೋಗಿ ಔಷಧಿನ ಕೊಡ್ತಾ ಕೆಲವು ಜನರುಗಳೆಲ್ಲ ಓದಿ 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 ಆದ್ಮೇಲೆ ಅವ್ರ ಮನಸ್ಸಿಗೆ ಏನ್ ಬಂದಿದಂದ್ರೆ, ನಾನು ಯಾವ ರೀತಿಯ ಔಷಧಿಗಳನ್ನ ಜನರಿಗೆ ಕೊಡ್ತಾ ಇದ್ದೀನಿ ಅಂತ ಹೇಳಿ ಅನುಮಾನ ಬಂದು ಅದೆಲ್ಲ ಸರಿ ಇಲ್ಲ ಅಂತ ಹೇಳಿ ಇವತ್ತು ಕನಕಪುರದ ಹತ್ರ ಏಳು ಎಕರೆ ಜಮೀನ್ ತಗೊಂಡು ತೋಟ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಕೇಳಿದ್ರೆ, ನಮ್ಮ ಜನರಿಗೆ ನಾವು ಒಳ್ಳೆ ಆಹಾರವನ್ನು ಕೊಡ್ಬೇಕು, ನನ್ನ ಹೆಂಡತಿ ಮಕ್ಕಳಿಗೆ ಒಳ್ಳೆ ಆಹಾರವನ್ನ ತಿನ್ನಿಸ್ಬೇಕು ನಾನು ಅಂತ ಅವ್ರಿಗೆ ಡಾಕ್ಟರ್ಗಳಿಗೆ ಅದು ಜ್ಞಾನ ಬಂದಿದೆ ಅಂದ್ಮೇಲೆ ನಾವು ಸಾಮಾನ್ಯ ಜನ ಒಂದು ತಿಳ್ಕೊಳ್ಳಿ, ಇವತ್ತು ನಿಮ್ಮ ಆಹಾರವನ್ನ ತಯಾರು ಮಾಡಿಸ್ಕೊಳ್ಳೋ ಜವಾಬ್ದಾರಿನೂ ಕೂಡ ನಿಮ್ದೇ, ಬೇರೆಯವ್ರದಲ್ಲ. ಅದಕ್ಕೆ ನನ್ನ ಒಂದು ಕಾರ್ಯಕ್ರಮ ಏನಾಗ್ಬೇಕಂದ್ರೆ, ನನ್ನ ಆಹಾರ ನನ್ನ ಜವಾಬ್ದಾರಿ, ಮತ್ತೆ ನನ್ನ ನನ್ನ ಆರೋಗ್ಯ ನನ್ನ ಆಹಾರ ನನ್ನ ಜವಾಬ್ದಾರಿ. ನನ್ನ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಾನು ಆಹಾರವನ್ನ ಸರಿ ಮಾಡ್ಕೊಳ್ಬೇಕು, ಆಹಾರವನ್ನ ನಾನೇ ಬೆಳ್ಕೊಳ್ಳುವಂತ ಸ್ಟೇಜಿಗೆ ಬರಬೇಕು. ಈಗ ನೀವೆಲ್ಲ ಫ್ಲಾಟ್ಗಳಲ್ಲಿ ಇರ್ತೀರಿ, ಒಂದು ಕೋಟಿ ಎರಡು ಕೋಟಿ ಫ್ಲಾಟ್ಗಳಿರ್ತವೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮ ಜೀವನದ ಶೈಲಿಯನ್ನು ನೀವು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಬೇಕು. ಈಗ ಒಂದು ಫ್ಲಾಟ್ ತಗೊಳ್ಬೇಕಾದ್ರೆ ಒಂದು ಕೋಟಿ ಎರಡು ಕೋಟಿ ಖರ್ಚು ಮಾಡ್ತೀರಿ, ಅಲ್ಲಿ ನಿಮಗೆ ಒಂದು ತರ್ಟಿ ಫಾರ್ಟಿ ಇರ್ತೀರಿ. ಅದ್ರ ಬದಲು ನೀವು ಅದೇ ದುಡ್ಡನ್ನ ಒಂದು ಹಳ್ಳಿಲಿ ತಗೊಂಡೋಗಿ ಹಾಕಿದ್ರೆ ಒಂದ್ ಎರಡು ಎಕರೆ ಮೂರು ಎಕರೆ ಜಮೀನ್ ಸಿಗ್ತದೆ. ಅಲ್ಲಿ ಜಮೀನಲ್ಲಿ ನೀವು ಮನೆನೂ ಕಟ್ಕೊಳ್ಬೋದು, ನಿಮ್ಗೆ ಬೇಕಾದ ಆಹಾರವನ್ನ ನೀವು ಅಲ್ಲಿ ಪಡ್ಕೊಳ್ಬೋದು. ಆಮೇಲೆ ನೀವೇನಾದ್ರೂ ಇವತ್ತೆಲ್ಲ ನಾಳೆ ನಾವೆಲ್ಲರೂ ಸ್ವರ್ಗಸ್ಥ ಆಗ್ಬೇಕು, ಅವಾಗ ತಗೊಂಡೋಗಿ ನಿಮ್ಮ ದೇಹವನ್ನ ಅಲ್ಲೆಲ್ಲ ಒಂದ್ ಕಡೆ ಮಾಡಿದ್ರೆ ನಿಮ್ಮ ಮೊಮ್ಮಕ್ಕಳು ನೆನ್ಸ್ಕೋತಾರೆ, ನಮ್ಮ ತಾತಂದು ನಮ್ಮ ಅಜ್ಜಿದು ಗೋರಿ ಅಂತ. ಇಲ್ಲಿ ಬೆಂಗಳೂರಲ್ಲಿ ಇದ್ರೆ ಎಲ್ಲ ಹಾಕ್ತಾರೆ, ಎಲ್ಲೋ ತಗೊಂಡ್ ಹೋಗ್ತಾರೆ, ಉಣ್ತಾರೆ, ಕಿತ್ತಾಕ್ತಾರೆ, ಇನ್ನೊಬ್ರು ಉಣ್ತಾರೆ, ಸುಡ್ತಾರೆ, ಅದೇನೇನೋ ಮಾಯ ಆಗೋಗ್ತದೆ. ಅದ್ರ ಬದಲು ನೀವೆಲ್ಲರೂ ನಿಮ್ಮ ಆರೋಗ್ಯವನ್ನ ಉಳಿಸ್ಕೊಳ್ಳೋಕೆ ಇವತ್ತೇ ಮನಸ್ಸು ಮಾಡಿ, ಇವತ್ತೊಂದು ಒಳ್ಳೆಯ ದಿನ, ಒಂದು ಸಂಕಲ್ಪ ಮಾಡಿ, ಬೆಳಿಗ್ಗೆ ಎದ್ದು ಕನಿಷ್ಠ ಎರಡು ಸೂರ್ಯ ನಮಸ್ಕಾರ ಮಾಡಿ. ಎರಡೇ ಎರಡು ಸೂರ್ಯ ನಮಸ್ಕಾರ, it's very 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 important. ಎರಡು ಸೂರ್ಯ ನಮಸ್ಕಾರ ಮಾಡಿ. ಸೂರ್ಯ ನಮಸ್ಕಾರ ಮಾಡ್ತೀನಿ ಅಂದ್ಬಿಟ್ಟು ರಥಸಪ್ತಮಿ ದಿನ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗಿ ಒಂದ್ ನೂರ ಎಂಟು ಒಂದೇ ಸಲ ಮಾಡಿ ಬಂದ್ಬಿಟ್ಟು ಪುನಃ ಎಗೈನ್ ಸೂರ್ಯ ನಮಸ್ಕಾರ ಮಾಡಕ್ಕೆ ರಥಸಪ್ತಮಿನೇ ಕಾಯೋದು ಬೇಡ. ಪ್ರತಿದಿನ ಎರಡೇ ಎರಡು ಸೂರ್ಯ ನಮಸ್ಕಾರ ಸ್ಲೋ ಆಗಿ ಮಾಡಿ. ಡೀಪ್ ಬ್ರೀತ್ ತಗೊಳ್ಳಿ, ಉಸಿರು ಲಾಂಗ್ ಡೀಪ್ ಬ್ರೀತ್ ತಗೊಳ್ಳೋದು. ಎಷ್ಟು ಉಸಿರು ತಗೊಂಡು ಇಟ್ಕೊಳ್ತೀರಿ, ನಿಮ್ಮ ಲಂಗ್ಸ್ ಕೆಪಾಸಿಟಿಯನ್ನು ನೀವು ಜಾಸ್ತಿ ಮಾಡಬೇಕು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ನಮ್ಗೆ ದೇವರು ಸೃಷ್ಟಿ ಮಾಡುವಾಗ ಲಂಗ್ಸ್ ಕೆಪಾಸಿಟಿ ಇರೋದು ಏಳುವರೆ ಲೀಟರ್, ಸ್ಟಮಕ್ ಇರೋದು ಹಂಡ್ರೆಡ್ ಎಮ್ ಎಲ್.
ನಮ್ಮ ಹೊಟ್ಟೆಯ ಅಳತೆ ಇರೋದು ಹಂಡ್ರೆಡ್ ಎಮ್ ಎಲ್, ಇದಿರೋದು ಏಳುವರೆ ಲೀಟರ್. ನಾವೇನ್ ಮಾಡಿದೀವಿ, ಈ ಏಳುವರೆ ಲೀಟರ್ನ ತಗೊಂಡ್ ಬಂದು ಹೊಟ್ಟೆಗೆ ಹಾಕೊಂಡಿದ್ದೀವಿ. ಈ ಹೊಟ್ಟೆಗೆ ಹಂಡ್ರೆಡ್ ಎಮ್ ಎಲ್ ತಗೊಂಡು ಲಂಗ್ಸ್ ಹಾಕೊಂಡಿದ್ದೀವಿ. ಇದೇ ನಾವು ವ್ಯತ್ಯಾಸ ಆಗಿರೋದು. ಅದಕ್ಕೆ ದೇಹದ ತೂಕವನ್ನ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಮತ್ತೆ ನೀವೆಲ್ಲರೂ ಇವತ್ತು ಆರ್ಗಾನಿಕ್ ಶಾಪು ಆರ್ಗಾನಿಕ್ ಶಾಪ್ ಅಂತ ಹೇಳಿ ಬೆಂಗಳೂರಿನಲ್ಲಿ ತುಂಬಾ ಶಾಪ್ಗಳಿದೆ. ಅದರಲ್ಲಿ ninety nine point nine percent organic ಶಾಪ್ಗಳು ಎಲ್ಲ ವೇಸ್ಟ್. ಆದ್ರೆ ನೀವು ಅವ್ರನ್ನ ಕೇಳಬೇಕು, ಎಲ್ಲಿ ಬೆಳೀತಾ ಇದ್ದಾರೆ ಆರ್ಗಾನಿಕ್ ಶಾಪ್ ಅಂತ ಹೇಳ್ತಾರಲ್ವಾ, ಎಲ್ಲಿ ಬೆಳೀತಾ ಇದ್ದಾರೆ ಅಂತೇಳಿ. ಅವ್ರು ಯಾರು ಬೆಳೀತಾ ಇಲ್ಲ, ಅಂಗಡಿಯಿಂದ ತಂದು ನಿಮಗೆ ದುಬಾರಿಯಾಗಿ ಮಾರ್ತಾ ಇದ್ದಾರೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಅದು ಇತ್ತೀಚಿನ ದಿನದಲ್ಲಿ ಎಲ್ಲರೂ ಕೃಷಿಗೆ ಬರ್ತಾ ಇದ್ದಾರೆ. ನಿಮ್ಮ ಇಲ್ಲಿ ಪ್ಲಾಟಲ್ಲಿ ಇರೋರು ಯೋಗೇಶ್ ಅಂತ ಹೇಳ್ಬಿಟ್ಟು ನಮ್ಮ ಸಂಪರ್ಕದಲ್ಲಿ ಅವರು ಒಂದು ಎರಡು ಮೂರು ವರ್ಷದಿಂದ ಅವ್ರು ತೋಟ ಮಾಡ್ತಾ ಇದ್ದಾರೆ. ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಅವ್ರಿಗೆ ನಾವು ಸಪೋರ್ಟ್ ಕೊಟ್ಟು ಮಾಡಿಸ್ತಾ ಇದ್ದೀವಿ. ಅವರು ಬೆಲ್ಲವನ್ನ ಅವರೇ ಬೆಳೀತಾ ಇದ್ದಾರೆ. ಕಬ್ಬು ಬೆಳೆದು ಅದನ್ನ ಬೆಲ್ಲ ಮಾಡಿ ಅದನ್ನ ತಗೊಂಡು ಬಂದು ಜನರಿಗೆ ಕೊಡ್ತಾ ಇದ್ದಾರೆ. ಅಕ್ಕಿ ಬೆಳೀತಾ ಇದ್ದಾರೆ. ಹೀಗೆ ಮೂಲೆ ಮೂಲೆಯಲ್ಲಿ ಅನೇಕ ರೈತರು, ಸುಮಾರು ನೀವು ನಮ್ಮ ಒಂದು ಎರಡು ಮೂರು ಚಾನಲ್ಗಳಿದೆ. ಯಾವುದು ಅಂದ್ರೆ ಬದುಕಿನ ಬುತ್ತಿ ಅಂತ ಒಂದು ಚಾನಲ್ ಅವರು ಒಂದು ಹದಿನೈದು ಎಪಿಸೋಡ್ ಅನ್ನು ಹಾಕಿದ್ದಾರೆ ನಮ್ದು. ಆಮೇಲೆ ಕೃಷಿ ಬದುಕಿನವರು ಹಾಕಿದ್ದಾರೆ. ಆಮೇಲೆ ನಮ್ಮದೇ ಒಂದು ಚಾನಲ್ ಇದೆ ಪಾಸಿಟಿವ್ ತಮ್ಮಯ್ಯ ಅಂತ. ನೀವು ಅದನ್ನ ಜಸ್ಟ್ ಫಾಲೋ ಮಾಡಿ. ಆ ಫಾಲೋ ಮಾಡಿದಾಗ ನಿಮ್ಮಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳದೆ ಇದ್ರೆ ಯಾವ ವೈದ್ಯರು, ಯಾವ ಹಾಸ್ಪಿಟ್ಲು, ಯಾವ ರಾಜಕಾರಣಿಗಳು ಯಾರು ನಿಮ್ಮನ್ನು ಉಳಿಸಲ್ಲ. ನಿಮ್ಮ ಉಳುವಿಕೆಗೆ ಏನ್ ಮಾಡ್ಬೇಕು, ನೀವೇ ಇದಕ್ಕೆ ಮಾರ್ಗ ಹುಡ್ಕೊಂಡು ಮುಂದೆ ಬರಬೇಕು. ಆಮೇಲೆ ನಾವೆಲ್ಲ ವಸ್ತುಗಳನ್ನ ನಾವು ಒಂದು ನಾಲ್ಕೈದು ವಸ್ತುಗಳನ್ನ ನಮ್ಮ ನಮ್ದು ಹುಣಸೂರು ಹುಣಸೂರಲ್ಲಿ ನಾವು ಒಂದು ಗೋಶಾಲೆ ಮಾಡ್ಕೊಂಡಿದ್ದೀವಿ. ಆ ಗೋಶಾಲೆಯಲ್ಲಿ ನಾವು ಕೆಲವು ಉತ್ಪನ್ನಗಳನ್ನ ಮಾಡ್ತಾ ಇದ್ದೀವಿ. ಆ ಉತ್ಪನ್ನಗಳನ್ನ ಹೇಗ್ ಮಾಡೋದು ಅಂತ ನಾವೇ ಹೇಳ್ಕೊಡ್ತೀವಿ. ಎಲ್ಲ ಉತ್ಪನ್ನವನ್ನ ನಿಮಗೆ ನಾವು ಕೊಡೋಕ್ಕಾಗಲ್ಲ, ನಾವು ಸಪ್ಲೈ ಮಾಡೋಕ್ಕಾಗಲ್ಲ. ಕಾಫಿ ಟೀಯನ್ನ ಬಿಟ್ಬಿಡಿ, ಕಾಫಿ ಟೀ ಆದಷ್ಟು ಬಿಟ್ಬಿಡಿ. ಕಾಫಿ ಟೀ ಇವತ್ತೆಲ್ಲ ವಿಷವಾಗಿ ಬರ್ತಾ ಇರೋದು. ಅದ್ರ ಬದಲು ನಮ್ಮ ಪೂರ್ವಿಕರು ಏನ್ ಬಳಸ್ತಾ ಇದ್ರು ಕಾಫಿ ಟೀಗೆ? ಜೀರಿಗೆ ಕಷಾಯ, ಪೆಪ್ಪರು, ಆಮೇಲೆ ಜೀರಿಗೆ, ಧನಿಯಾ. ನೀವು ಅಷ್ಟೇ ನಿಮ್ಮ ಮನೇಲಿ ಮಾಡ್ಕೊಳ್ಬೋದು. ಇವಾಗ ನಾವು ಅದನ್ನ ಮಾಡಿ ಜನರಿಗೆ ವಿತರಣೆ ಮಾಡ್ತಾ ಇದ್ದೀವಿ. ಹಲ್ ಪೌಡ್ರ್ ವಿತರಣೆ ಮಾಡ್ತಾ ಇದ್ದೀವಿ, ಧನಿಯಾವನ್ನ ವಿತರಣೆ ಮಾಡ್ತಾ ಇದ್ದೀವಿ, ಬೆಲ್ಲವನ್ನ ವಿತರಣೆ ಮಾಡ್ತಾ ಇದ್ದೀವಿ, ಆಮೇಲೆ ಮಿಲೆಟ್ಸ್ ಪೌಡರ್ಗಳನ್ನ ಮಾಡ್ತಾ ಇದ್ದೀವಿ. ಅಂದ್ರೆ ನಾವೆಲ್ಲ ಮಾಡಿ ಇಡೀ ಇಂಡಿಯಾ ಕೊಡೋಕ್ಕಾಗಲ್ಲ. ಆ ಮಾಡ್ಕೊಳ್ಳೋ ಮೆಥಡ್ ಅನ್ನ ನಿಮ್ಗೆ ಹೇಳ್ಕೊಡ್ತೀವಿ. ನೀವೇ ಅದನ್ನ ಮನೇಲಿ ಮಾಡ್ಕೊಳ್ಬೋದು. ನಿಮ್ಗೆ ಯಾರಿಗಾದ್ರೂ ಕಾಫಿ ಟೀ ಬಿಡಬೇಕು ಅಂತ ಅಭ್ಯಾಸ ಮನಸ್ಸು ಮಾಡಿದ್ರೆ ನೀವೇ ನಿಮ್ಮ ಮನೆಯಲ್ಲಿ ನೂರು ಗ್ರಾಮ್ ಧನಿಯಾ, ಐವತ್ತು ಗ್ರಾಮ್ ಜೀರಿಗೆ, ಇಪ್ಪತ್ತೈದು ಗ್ರಾಮ್ ಪೆಪ್ಪರ್ ಇದನ್ನ ಪೌಡರ್ ಮಾಡಿ ಇಟ್ಕೊಂಡ್ರೆ ಕಾಫಿ ಟೀಗಿಂತ ಅದ್ಭುತವಾಗಿ ನಿಮ್ಗೆ ಕೆಲಸ ಮಾಡ್ತದೆ. ಆಮೇಲೆ ನಿಮ್ಗೆ ಯಾವುದೇ ಥ್ರೋಟ್ ಇನ್ಫೆಕ್ಷನ್ ಬರಲ್ಲ, ದೇಹದಲ್ಲಿ ರೋಗಗಳು ಬರಲ್ಲ. ಇವೆಲ್ಲ ನಮ್ಮ ಇಮ್ಯುನಿಟಿ ಪವರ್ನ ಹೆಚ್ಚು ಮಾಡ್ತವೆ. ಅದು ಬಿಟ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದ ಪ್ರಿಸರ್ವೇಟಿವ್ ಹಾಕಿದಂತ ಆಹಾರವನ್ನು ತಗೊಂಡಷ್ಟು ನಿಮ್ಮ ಆರೋಗ್ಯ ಕೆಡ್ತದೆ.
ನನಗೆ ಇಷ್ಟೊತ್ತು ಇಲ್ಲಿ ನಿಮಗೆ ಮಾತಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂತ ಇಲ್ಲಿಯ ಆ, ಅಧ್ಯಕ್ಷರು, ಸೆಕ್ರೆಟರಿಗಳಿಗೂ, ಪದಾಧಿಕಾರಿಗಳು, ಈ ಎಲ್ಲ ನಿವಾಸಿಗಳಿಗೂ ನಾನು ನಿಮ್ಮ ಇಲ್ಲಿಗೆ ವಂದಿಸ್ತೇನೆ. ನಮ್ಮದು ಸ್ಟಾಲ್ ಇರುತ್ತೆ ಇಲ್ಲಿ. ಅದರಲ್ಲಿ ಕೆಲವು ವಸ್ತುಗಳನ್ನ ಮಾತ್ರ ತಂದಿದ್ದೇವೆ. ಅದನ್ನು ನೀವು ಅಲ್ಲಿ ಯೋಗೇಶ್ ಅವರಿಂದ ಅದನ್ನು ಪಡ್ಕೊಳ್ಬೋದು. ಇದೇ ರೀತಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ನಡೀಲಿ. ಆಮೇಲೆ ಯಾರು ಕೂಡ ಬೆಂಗಳೂರಿನಲ್ಲೇ ಪರ್ಮನೆಂಟ್ ಆಗಿರೋಕ್ಕೆ ಇಷ್ಟಪಡಬೇಡಿ. ನೀವು ಹಳ್ಳಿಗೆ ಬರಲೇಬೇಕು. ಬರಲಿಲ್ಲ ಅಂದ್ರೆ ಕರೋನಾ ಮತ್ತೊಂದ್ಸರಿ ಬೇರೆ ರೂಪದಲ್ಲಿ ಬರ್ತದೆ. ಅದರಿಂದ ನೀವೆಲ್ಲ ಏಜ್ ಆದ್ಮೇಲೆ, ಆಫ್ಟರ್ ಸಿಕ್ಸ್ಟಿ ಆದ್ಮೇಲೆ ನೀವೆಲ್ಲ ನಿಮ್ಮ ವಿಲೇಜಿಗೆ ಬರಬೇಕು. ವಿಲೇಜಿಗೆ ಬಂದಾಗ ಏನಾಗುತ್ತೆ ಅಂದ್ರೆ, ನನ್ನ ವಿಲೇಜ್ ಇಲ್ಲ, ನಮ್ಮ ತಾತನ ಆಸ್ತಿ ಇಲ್ಲಪ್ಪ ಅಂದ್ರೆ, ನೀವೇ ಒಂದು ಎಕರೆನ ಪರ್ಚೇಸ್ ಮಾಡು. ಒಂದು ಎಕರೆ, ಎರಡು ಎಕರೆ ಪರ್ಚೇಸ್ ಮಾಡಿ ನೀವು ಅಲ್ಲಿ ಬನ್ನಿ. ಅಲ್ಲಿ ಬಂದಾಗ ನಿಮಗೆ ಕೃಷಿಗೆ ಏನು ಐಡಿಯಾ ಬೇಕು ಅದೆಲ್ಲ ನಾನು ನಿಮಗೆ ಫ್ರೀ ಆಫ್ ಕಾಸ್ಟ್ ನಾನು ನಿಮಗೆ ಕೃಷಿ ಐಡಿಯಾನು ಕೊಡ್ತೀನಿ. ನೀವು ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡಿ, ಇಲ್ಲೇ ಉಳ್ಕೊಳ್ಬೇಡಿ. ನೀವು ಬೆಂಗಳೂರು ನಗರ ಬಿಟ್ಟು ಹೊರಗಡೆ ಹೋದ್ರೆ ಅಂದ್ರೆ ಟ್ವೆಂಟಿ ಇಯರ್ಸ್ ಎಕ್ಸ್ಟ್ರಾ ಬದುಕೋದು ನೀವು. ಎಷ್ಟು ವರ್ಷ? Twenty years bonus. ಅಲ್ಲಪ್ಪ, ನಾನು ಹದಿನೈದು ವರ್ಷ ಬದುಕ್ತೀನಪ್ಪ ಅಂದ್ರೆ ಇನ್ನೂ ಒಂದು ಇಪ್ಪತ್ತು ವರ್ಷ ಜಾಸ್ತಿ. ಆದ್ರಿಂದ ದಯಮಾಡಿ ಇದು ನಿನಗೆ ನನಗೆ ಅಂತಲ್ಲ, ಇದು ನನಗೆ ಅಂತ ತಿಳ್ಕೊಳ್ಬೇಕು. ಅದರಿಂದ ದೇವರೆಲ್ಲರೂ ಒಳ್ಳೆ ಮಾಡ್ಲಿ. ನನಗೆ ಒಂದು ಬಂದು ನಿಮ್ಮ ಜೊತೆಲಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಎಲ್ಲರಿಗೂ ನಾನು ವಂದಿಸಿ ನಾನು ಎರಡು ಮಾತನ್ನು ನಿಲ್ಲಿಸ್ತೀನಿ. ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು. ನಿಮ್ಮ ಪಾಸಿಟಿವ್ ತಮ್ಮಯ್ಯ. ನಮಸ್ತೆ.
ಲಕ್ಸರಿ ಅಲ್ಲ. ಸೊ ಆರೋಗ್ಯ ಆಗಿರ್ಲಿಕ್ಕೆ ಏನ್ ಮಾಡ್ಬೇಕು ಅಂತ ತುಂಬಾ ಸಲಹೆ ಕೊಟ್ಟಿದ್ದಾರೆ. ಅವ್ರು ಇರ್ತಾರೆ ಇವಾಗ ಸ್ವಲ್ಪ ಸಮಯ. ಅವರಿಗೆ ಅಗ್ರಿಕಲ್ಚರ್ ವಿಷಯ ಆಗಲಿ, ಹೆಲ್ದಿ ಲಿವಿಂಗ್ ವಿಷಯ ಆಗಲಿ, ನಮ್ಮ ಹತ್ರ ಏನು ಕ್ವಶನ್ ಇದ್ರು ಅವ್ರಿಗೆ ಕೇಳ್ಬೋದು. Thank you very much ನಿಮ್ಮ ಟೈಮ್ ತಗೊಂಡು ಇಲ್ಲಿ ಬಂದದಕ್ಕೆ. Thank you very much.